ರಾಮಾಯಣ, ಮಹಾಭಾರತ ಎಲ್ಲವೂ ಸಹ ಮೂಲ ರೂಪದಲ್ಲಿ ನಮಗೆ ಸಿಗೋದಿಕ್ಕೆ ಸಾಧ್ಯವಾಗಿದೆ. ಇದು ಮನುಷ್ಯನ ಹುಟ್ಟುಗುಣ. ಈ ಹುಟ್ಟುಗುಣವನ್ನು ತಡೆಗಟ್ಟೋದು ಬಹಳ ಕಷ್ಟ. ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಒಬ್ಬರು ಕೇಳಿದ್ರು ನೀವು ಹೇಗಿದ್ದೀರಾ ಅಂತ. ತುಂಬ ಸಂತೋಷ, ನಾನೂ ಚೆನ್ನಾಗಿದ್ದೇನೆ. ನಾವೆಲ್ಲರೂ ಚೆನ್ನಾಗಿರೋಣ. Kannada Shabdartha Kosha ಇವತ್ತು ಲೋಕಾರ್ಪಣೆಯಾಗಿದೆ. ಸುಮಾರು ಒಂದು ಸಾವಿರದ ನಾನ್ನೂರು ಪುಟಗಳಿಗೂ ಹೆಚ್ಚು ಇರುವಂಥ ಪುಸ್ತಕ ಇದು. ಬೆಲೆ ಎರಡು ಸಾವಿರದ ಏಳುನೂರ ಐವತ್ತು ರೂಪಾಯಿ ಅಂತ ಇಟ್ಟಿದ್ದಾರೆ. ಸ್ವಲ್ಪ ಏನಾದರೂ
ಇರೋರು ಯಾರಿಗೆ ಬೇಕೋ ಅವ್ರಿಗೆ ಫ್ರೀ.
ಸರ್ ಉಚಿತವಾಗಿ ಕೊಟ್ಟರೆ ಅದಕ್ಕೆ ಬೆಲೆ ಇರೋದಿಲ್ಲ.
ನಮ್ಮ ತಂದೆಯವ್ರ ಹೆಸರಿದ್ರೆ ಸಾಕು.
<laughs> ತಮ್ಮ ಉದಾತ್ತ ವಿಚಾರಕ್ಕೆ ಖಂಡಿತ ಶರಣು ಹೋಗ್ತೇನೆ. Kannada Shabdartha Kosha ಈ ಒಂದು ಕೃತಿಯ ಬಗ್ಗೆ ಸಮಗ್ರವಾಗಿ ಮಾತಾಡಿದ್ದಾರೆ ಹಿರಿಯರಾದ ಗೋರು ಚನ್ನಬಸಪ್ಪನವರು. ಪುಸ್ತಕವನ್ನು ಈಗಷ್ಟೇ ನಾನು ನೋಡ್ತಾ ಇರೋ ಕಾರಣ ಈ ಪುಸ್ತಕದ ತಿರುಳಿನ ಬಗ್ಗೆ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದರೆ ನನ್ನನ್ನು ಕಾಡ್ತಾ ಇರ್ತಕ್ಕಂಥ ಕೆಲವು ಮೂಲಭೂತ ಪ್ರಶ್ನೆಗಳು ಏನಿದೆ ಅದರ ಬಗ್ಗೆ ಒಂದಷ್ಟು ಹಂಚ್ಕೋಬೇಕು ಅಂತ ನನಗೆ ಆಸೆ. ಮನುಷ್ಯ ತನ್ನನ್ನು ತಾನು ಬುದ್ಧಿವಂತ ಮನುಷ್ಯ, ಹೋಮೋಸೆಪಿಯನ್ಸ್ ಅಂತ ಕರ್ಕೊಂಡ. ಬೇರೆಯವ್ರು ಯಾರೂ ಕರೀಲಿಲ್ಲ. ಆದರೆ ಅವನು ತನಗೆ ತಾನೇ ನಾನು ಬುದ್ಧಿವಂತ ಮನುಷ್ಯ, ಹೋಮೋಸೆಪಿಯನ್ಸ್ ಅಂತ ಕರ್ಕೊಂಡ. ಹೀಗೆ ತನ್ನನ್ನು ತಾನು ಕರ್ಕೋಬೇಕಾದ್ರೆ, ನಾನೇ ಬುದ್ಧಿವಂತ ಅಂತ ಹೇಳ್ಕೋಬೇಕಾದ್ರೆ ಅದಕ್ಕೆ ಏನಾದರೂ ಕಾರಣಗಳು ಇರಲೇಬೇಕಲ್ವಾ? ಆ ಕಾರಣಗಳು ಏನು ಅಂದರೆ ಪ್ರಶ್ನೆಯನ್ನು ಕೇಳುವ ಗುಣ. ಮನುಷ್ಯ ತನ್ನ ಎದುರು ಬಂದಂಥ, ತನ್ನ ಅನುಭವಕ್ಕೆ ಬಂದಂಥ, ತನಗೆ ಕಾಣುವಂಥ ಪ್ರತಿಯೊಂದನ್ನು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ದ. ಪ್ರಶ್ನೆ ಮಾಡಬಹುದು, ಅದರ ಉತ್ತರ ಕೊಡೋರು ಯಾರು? ವಿಶೇಷ ಅಂದರೆ ತಾನು ಕೇಳುವ ಪ್ರಶ್ನೆಗಳಿಗೆ ತಾನೇ ಉತ್ತರವನ್ನು ಹುಡುಕುವ ಒಂದು ಪ್ರಯತ್ನವನ್ನು ನಮ್ಮ ಪೂರ್ವಜ ಮಾಡ್ದ.
ಪ್ರಶ್ನೆಗಳು ವಿಶಾಲವಾಗಿ ಎರಡು ವರ್ಗಗಳಲ್ಲಿದ್ದವು. ಮೊದಲನೇ ಪ್ರಶ್ನೆ ತನ್ನ ಬಗ್ಗೆ. ನಾನು ಯಾರು, ಎಲ್ಲಿಂದ ಬಂದೆ, ಯಾಕೆ ಬಂದೆ, ಕರೆತಂದವರು ಯಾರು, ನನ್ನ ಬದುಕಿನ ಉದ್ದೇಶವೇನು, ಹೀಗೆ ತನ್ನ ಬಗ್ಗೆ ನಿರಂತರವಾಗಿ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಅದಕ್ಕೆ ತನ್ನದೇ ಆದ ರೀತಿಯಲ್ಲಿ ಉತ್ತರಗಳನ್ನು ಕೊಡ್ತಾ ಮುಂದುವರೆದಾಗ ಈ ಧರ್ಮ ಎನ್ನುವ ಒಂದು ಪರಿಕಲ್ಪನೆಯನ್ನು ಏನು ನಾವಿಟ್ಕೊಂಡಿದ್ದೇವೆ ಅದರ ಮೂಲ ಬೀಜ ಬಿತ್ತಿದ ಕ್ಷಣ ಅದು. ತನ್ನ ಬಗ್ಗೆ ತಾನು ಪ್ರಶ್ನೆ ಮಾಡೋಕೆ ಶುರು ಮಾಡಿದಾಗ. ಅದಾದ ನಂತರ ತನ್ನ ಸುತ್ತಮುತ್ತಲಿನ ಪ್ರಕೃತಿ ಏನಿತ್ತು ಅದರ ಬಗ್ಗೆ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ದ. ಸೂರ್ಯ ಯಾಕೆ ಪೂರ್ವದಲ್ಲೇ ಹುಡ್ತಾನೆ, ಪಶ್ಚಿಮದಲ್ಲೇ ಮುಳುಗ್ತಾನೆ, ಹಗಲು ರಾತ್ರಿ ಯಾಕೆ ನಡೆಯುತ್ತೆ, ಮಳೆಗೆ ಮೊದಲು ಗುಡುಗು ಸಿಡಿಲು ಯಾಕೆ ಹೊಡೆಯುತ್ತೆ, ಮಳೆ ಯಾಕೆ ಯಾವಾಗಲೂ ಬರೋದಿಲ್ಲ, ಹೀಗೆ ತನ್ನ ಸುತ್ತಮುತ್ತಲ ಪ್ರಕೃತಿ ಏನಿದೆ, ಆ ಪ್ರಕೃತಿಯಲ್ಲಿ ನಡೆಯುವ ವ್ಯಾಪಾರಗಳು ಏನಿವೆ ಅವೆಲ್ಲವನ್ನ ಕುರಿತು ಚಿಂತನ ಮಂಥನ ನಡೆಸ್ತಾ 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 ಹೋದಾಗ ಇವತ್ತು ನಾವು ಯಾವುದನ್ನು ವಿಜ್ಞಾನ ಅಂತ ಕರಿತೇವೆ ಅದರ ಮೂಲ ಬೀಜ ಆರಂಭವಾಯಿತು ಆಗ. ಇದು ಇವನ ಮೊದಲ ಹುಟ್ಟುಗುಣ, ಪ್ರಶ್ನೆಯನ್ನು ಕೇಳೋದು, ಉತ್ತರವನ್ನು ಕಂಡುಕೊಳ್ಳೋ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದು. ಎರಡನೆಯ ಹುಟ್ಟುಗುಣ ಒಂದಿದೆ, ಅನ್ವೇಷಣಾ ಮನೋಭಾವ. ಕುಳಿತ ಕಡೆ ಕುಳಿತಿರು ಅಂದರೆ ಆಗಲ್ಲ ಅವನಿಗೆ, ಅಲ್ಲೇನಿದೆ ಇಲ್ಲೇನಿದೆ ಹುಡುಕಾಟ. ಈ ಹುಡುಕಾಟದ ಫಲವಾಗಿ ಇಂದಿಗೆ ತೊಂಬತ್ತು ಸಾವಿರ ವರ್ಷಗಳ ಹಿಂದೆ ಮನುಕುಲದ ಮಹಾವಲಸೆ ಹೊರಡುತ್ತೆ ಪೂರ್ವ ಆಫ್ರಿಕಾದಿಂದ. ಅದು ಯುರೋಪ್ ಮತ್ತು ಏಷ್ಯಾ ಖಂಡವನ್ನು ತಲುಪಿದ್ರೆ, ಎಂಬತ್ತು ಸಾವಿರ ವರ್ಷಗಳ ಹಿಂದೆ ಹೊರಟಂಥ ಮನುಕುಲದ ಎರಡನೇ ಮಹಾವಲಸೆ ಏನಿದೆ ಅದು ಕೆಂಪು ಸಮುದ್ರವನ್ನು ದಾಟಿ ಸೌದಿ ಅರೇಬಿಯಾ ಪರ್ಯಾಯ ದ್ವೀಪವನ್ನು ತಲುಪಿ ಅಲ್ಲಿಂದ ಇರಾನ್, ಇರಾಕ್ ಪ್ರದೇಶ, ಅಲ್ಲಿಂದ ಭಾರತ, ಭಾರತದಿಂದ ಆಸ್ಟ್ರೇಲಿಯಾ, ಹೀಗೆ ಇಡೀ ಜಗತ್ತಲ್ಲಿ ಹರಡೋದಕ್ಕೆ, ಮನುಕುಲ ಹರಡೋದಕ್ಕೆ ಕಾರಣವಾಗುತ್ತೆ ಇವನ ಅನ್ವೇಷಣಾ ಮನೋಭಾವ. ಇದು ಇವನ ಹುಟ್ಟುಗುಣ.
ಇವೆರಡಕ್ಕೂ ಭಿನ್ನವಾದ ಮುಖ್ಯವಾದ ಮೂರನೆಯ ಒಂದು ಹುಟ್ಟುಗುಣ ಇದೆ. ಒಬ್ಬ ಮನುಷ್ಯ ತನ್ನ ಬದುಕಲ್ಲಿ ತಾನೇನು ಕಲ್ತ್ಕೊಂಡಿದ್ದಾನೆ, ಏನು ಅನುಭವವನ್ನು ಗಳಿಸಿದ್ದಾನೆ, ಅದು ಮುಂದಿನ ತಲೆಮಾರಿಗೆ ಸಿಗಬೇಕು, ತನ್ನೊಡನೆಯೇ ಅವಸಾನ ಆಗಬಾರದು ಅನ್ನೋ ಒಂದು ಅದಮ್ಯ ಒತ್ತಡ ಅವನಲ್ಲಿ ರೂಪುಗೊಳ್ಳುತ್ತೆ. ಆಗ ಆತ ಆ ಅನುಭವಗಳನ್ನೇ ಕಥೆಗಳ ರೂಪದಲ್ಲಿ ಹೇಳೋಕೆ ಶುರು ಮಾಡ್ದ. ಹಾಡುಗಳಲ್ಲ ಹಾಡುಗಳ ರೂಪದಲ್ಲಿ ಬರೆದು ಹಾಡ್ದ, ಕುಣಿದ, ಅಭಿನಯ ಮಾಡ್ದ. ಗುಹೆಯ ಭಿತ್ತಿಯ ಮೇಲೆ ಒಂದಷ್ಟು ಚಿತ್ರಗಳನ್ನು ರಚಿಸಿದ, ಕಲ್ಲುಗಳ ಮೇಲೆ ಕೆತ್ತೋಕೆ ಶುರು ಮಾಡ್ದ. ಒಟ್ಟಲ್ಲಿ ತನ್ನ ಮನಸ್ಸಲ್ಲಿ ಏನಿದೆಯೋ ಅದು ಮುಂದಿನ ತಲೆಮಾರಿಗೆ ವರ್ಗಾವಣೆ ಆಗಬೇಕು. ಬದುಕಲ್ಲಿ ನಾನು ಕಷ್ಟಪಟ್ಟ ಹಾಗೆ ಅವರು ಪಡಬಾರದು. ಬದುಕಲ್ಲಿ ನಾನು ಕಲ್ತಿರುವಂಥ ಸಾರ್ವಕಾಲಿಕ ಸತ್ಯಗಳು ಏನಿವೆ ಆ ಸತ್ಯಗಳನ್ನು ಅವನು ಮತ್ತೆ ಅನುಭವಿಸಿ ಯಾಕೆ ಕಲಿಬೇಕು, ನಾನೇ ಸಿದ್ಧ ರೂಪದಲ್ಲಿ ಕೊಡ್ತೇನೆ. ಹೀಗೆಲ್ಲ ಅವನ ವಿಚಾರ ನಡೆದ ಕಾರಣ ಮೌಖಿಕ ಕಾವ್ಯ ಆರಂಭವಾಯಿತು. ಬರಹ ಬಂದ ಮೇಲೆ ಬರೆಯೋದಕ್ಕೆ ಶುರು ಮಾಡ್ದ. ಆರಂಭದ ದಿನಗಳಲ್ಲಿ ಇದು ಕಂಠಪಾಠದ ಮೂಲಕ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಹೇಗೆ ವರ್ಗಾವಣೆ ಆಗ್ತಾ ಇತ್ತು ಅನ್ನೋದಕ್ಕೆ ಅತ್ಯುತ್ತಮ ಉದಾಹರಣೆ ವೇದಗಳು ನಮಗೆ ಗೊತ್ತಿದೆ. ಅದರಲ್ಲೂ ವೇದಗಳಲ್ಲಿ ಈ ಘನಪಾಠ ಅನ್ನೋ ತಂತ್ರ ಏನಿದೆ, ಒಂದೇ ಒಂದು ಅಕ್ಷರವೂ ತಪ್ಪಾಗದ ಹಾಗೆ ಈ ವೇದ ಮಂತ್ರಗಳನ್ನು ಮತ್ತೊಂದು ತಲೆಮಾರಿಗೆ ವರ್ಗಾಯಿಸುವ ಒಂದು ವಿಶಿಷ್ಟ ತಂತ್ರವನ್ನು ರೂಪಿಸ್ಕೊಂಡ. ಇಂತಹ ತಂತ್ರ ಜಗತ್ತಿನ ಬೇರೆ ಯಾವುದಾದರೂ ಭಾಷೆಯಲ್ಲಿ ಇದೆಯಾ ಅಂದರೆ ನನಗೆ ತಿಳಿದ ಮಟ್ಟಿಗೆ ಇಲ್ಲ. ಹೀಗೆ ಅನೇಕ ವಿಧಾನಗಳ ಮೂಲಕ ತನ್ನೆಲ್ಲ ಅನುಭವಗಳನ್ನು ದಾಖಲೆ ಮಾಡಲಿಕ್ಕೆ ಶುರು ಮಾಡ. ಹಾಗಾಗಿ ರಾಮಾಯಣ, ಮಹಾಭಾರತ ಎಲ್ಲವೂ ಸಹ ಮೂಲ ರೂಪದಲ್ಲಿ ನಮಗೆ ಸಿಗೋದಿಕ್ಕೆ ಸಾಧ್ಯವಾಗಿದೆ. ಇದು ಮನುಷ್ಯನ ಹುಟ್ಟುಗುಣ. ಈ ಹುಟ್ಟುಗುಣವನ್ನು ತಡೆಗಟ್ಟೋದು ಬಹಳ ಕಷ್ಟ. ಒಂದು ಉದಾಹರಣೆ ಕೊಡ್ತೇನೆ. ನಮ್ಮಲ್ಲಿ ಓರ್ವ ಹಿರಿಯ ಸಂಪಾದಕರಿದ್ದರು, ಕೆ ಶಾಮರಾವ್ ಅಂತ. ಕರ್ಮವೀರ ಮುಂತಾದ ಪತ್ರಿಕೆಗಳಲ್ಲಿ ಸಂಪಾದಕರಾಗಿ ಅದ್ಭುತವಾದ ಕೆಲಸವನ್ನು ಮಾಡಿದಂಥ ಹಿರಿಯರು.
ತಮ್ಮ ಸಿಬ್ಬಂದಿಯಲ್ಲಿ ಯಾರಾದರೂ ಒಬ್ಬರು ಒಂದು ತಪ್ಪನ್ನು ಮಾಡಿದ್ರೆ ಅವರನ್ನು ಕರೆದು ಬೈತಿರಲಿಲ್ಲ. ಏನು ಮಾಡೋರು? ಕಚೇರಿಯ ನಡುವೆ ಮಧ್ಯಭಾಗದಲ್ಲಿ ಒಂದು ಕುರ್ಚಿ ಹಾಕಿ ಒಂದು ಪುಟ್ಟ ಟೇಬಲ್ ಇಟ್ಟು, ಇಲ್ಲಿ ಕೂತ್ಕೊಳ್ಳಪ್ಪ ನೀನು, ಕೂತ್ಕೊಂಡು ಏನು ಸರ್ ಮಾಡಲಿ? ಏನೂ ಮಾಡಬೇಕಾಗಿಲ್ಲ, ಸುಮ್ಮನೆ ಕೂತ್ಕೊ. ಬೆಳಗ್ಗೆಯಿಂದ ಸಂಜೆಯವರೆಗೂ ಸುಮ್ಮನೆ ಕೂತಿರಬೇಕು. ಒಂದು ದಿನ ಕೂತ್ಕೊಳ್ಳೋಕ್ಕೆ ಬೇಸರ ಬರುತ್ತೆ, ಯಾಕಂದರೆ ಆತನ ಸಹೋದ್ಯೋಗಿಗಳೆಲ್ಲ ಎಲ್ಲ ಕಡೆ ಓಡಾಡ್ತಾ ಯಾವುದೋ ಸುದ್ದಿಯ ಬಗ್ಗೆ ಚರ್ಚೆ ಮಾಡ್ತಾ, ಯಾವುದೋ ಕಥೆಯ ಬಗ್ಗೆ, ಯಾವುದೋ ಶಬ್ದದ ಬಗ್ಗೆ, ಯಾವುದೋ ವ್ಯಕ್ತಿಯ ಬಗ್ಗೆ ಎಲ್ಲ ಮಾತಾಡೋವಾಗ ಇವನು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯವೇ? ಯಾಕಂದರೆ ಈತ ಬರಹಗಾರ ಮೂಲತಃ. ನಾನೂ ಮಾತಾಡಬೇಕು, ನನಗೆ ತಿಳಿದಿರೋ ವಿಚಾರ ಹೇಳ್ಕೋಬೇಕು, ಹಂಚ್ಕೋಬೇಕು. ಎಷ್ಟೇ ಪ್ರಯತ್ನ ಪಟ್ಟರು ಶಾಮರಾವ್ ಮಾತ್ರ ಮಾತೂ ಆಡೋ ಹಾಗಿಲ್ಲ, ಬರೆಯೋ ಹಾಗಿಲ್ಲ, ಓದೋ ಹಾಗಿಲ್ಲ, ಸುಮ್ಮನೆ ಕೂತ್ಕೋಬೇಕು ನೀನಷ್ಟೆ. ಈ ರೀತಿಯಾದ ಅಪರೂಪದ ವಿಶಿಷ್ಟ ಶಿಕ್ಷೆಯನ್ನು ಕೊಡ್ತಾ ಇದ್ರು. ಆದರೆ ನಿಜವಾದ ಬರಹಗಾರನಿಗೆ ಒತ್ತಡ ಎಷ್ಟಿರುತ್ತೆ ಅಂದರೆ, ಅಯ್ಯೋ ಬರೀಲೇಬೇಕು, ಇಲ್ಲದ್ರೆ ನಾನು ಸತ್ತೇ ಹೋಗ್ತೇನೆ ಅಂತಕ್ಕಂಥ ಒಂದು ಮನೋಭಾವ ರೂಪುಗೊಳ್ಳುತ್ತೆ. ತಕ್ಷಣವೇ ಹೋಗಿ ಶಾಮರಾವ್ ಅವರಲ್ಲಿ ಕ್ಷಮೆ ಕೇಳ್ತಾ ಇದ್ರಂತೆ. ಹೀಗೆ ಬರಹಗಾರನ ಮೂಲ ಗುಣ ಏನಿದೆ ಅದನ್ನು ಬಹಳ ಚೆನ್ನಾಗಿ ಅರಿತಿದ್ರು ಶಾಮರಾವ್ ಅವರು. ಇದು ಮನುಷ್ಯನ ಹುಟ್ಟುಗುಣ. T K Anantanarayana ಅವರಿಗೂ ಸಹ ಇಂತಹ ಹುಟ್ಟುಗುಣ ಇತ್ತು. ಅವರು ಯಾವತ್ತೂ ಕನಸು ಕಂಡವರಲ್ಲ. ಇಷ್ಟು ಮೂರು ನಾಲ್ಕು ದಶಕಗಳಾದ ಮೇಲೆ ನಾನು ಮಾಡಿದ ಕೆಲಸ ಈ ಪುಸ್ತಕ ರೂಪದಲ್ಲಿ ಪ್ರಕಟವಾಗುತ್ತೆ ಅನ್ನೋ ಕನಸನ್ನೂ ಕಂಡವರಲ್ಲ. ಆತ್ಮತೃಪ್ತಿ, ನನಗೆ ತಿಳಿದಿರುವಂಥ ವಿಚಾರಗಳನ್ನು ಒಂದು ಕಡೆ ದಾಖಲಿಸಬೇಕು, ಮುಂದೆ ಯಾರಿಗೋ ಉಪಯೋಗ ಆಗಬಹುದೋ ಬಿಡಬಹುದೋ ಅದು ಬೇರೆ, ಕರ್ಮಣ್ಯೇವಾಧಿಕಾರಸ್ಥೆ, ನನ್ನ ಕೆಲಸ ನಾನು ಮಾಡ್ತೇನೆ. ಹೀಗೆ ನಿಷ್ಕಾಮದಿಂದ ಯಾವುದೇ ರೀತಿಯ ಕೀರ್ತಿಯನ್ನಾಗಲಿ ಹಣವನ್ನಾಗಲಿ ಮತ್ತೊಂದಾಗಲಿ ನಿರೀಕ್ಷೆ ಮಾಡದೆ ಇದು ನನಗೆ ಖುಷಿ ಕೊಡುವಂಥ ಕೆಲಸ, ನನಗೆ ತಿಳಿದಿರುವ ಕೆಲಸವನ್ನು ಮುಂದಿನ ತಲೆಮಾರಿಗೆ ಬಿಟ್ಟು ಹೋಗ್ತಾ ಇದ್ದೇನೆ. ಹೀಗೆ ನಿರಂತರವಾಗಿ ಕೆಲಸವನ್ನು ಮಾಡ್ಕೊಂಬಂದರು, ನಿಸ್ಪೃಹವಾಗಿ ಕೆಲಸ ಮಾಡ್ಕೊಂಬಂದರು, ನಿಷ್ಕಾಮವಾಗಿ ಮಾಡ್ಕೊಂಬಂದರು. ಅದರ ಫಲವಾಗಿ ಮೂರು ದಶಕಗಳಾದರೂ ಸಹ ಇವತ್ತು ನಮಗೆ ಈ ಪುಸ್ತಕ ಸಿಕ್ಕಿದೆ. ಈ ಗ್ರಂಥ ನಮಗೆ ಸಿಗೋದಕ್ಕೆ ಮುಖ್ಯವಾದ ಕಾರಣ ಅನಂತನಾರಾಯಣ ಅವರ ಮಕ್ಕಳು. ಹಾಗಾಗಿ ಆ ಮಕ್ಕಳನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಬೇಕಾಗುತ್ತೆ.
ಬಹಳ ಬಹಳ ಸಾರ್ಥಕ ಸೇವೆಯನ್ನು ತಾವು ಮಾಡಿದ್ದೀರಿ. ಪಿತೃಋಣ ಅನ್ನೋ ಪರಿಕಲ್ಪನೆ ನಮ್ಮಲ್ಲಿ ಉಂಟು. ಅಂತಹ ಪಿತೃಋಣವನ್ನು ತೀರಿಸುವ ದಿಶೆಯಲ್ಲಿ ತಾವು ಸಾಗಿದ್ದೀರಿ. ತಮ್ಮ ಪಿತೃಋಣ ಮುಗಿಯಲಿ ಅನ್ನೋ ಒಂದು ಪ್ರಾರ್ಥನೆಯನ್ನು ತಮ್ಮ ಮುಂದೆ ಇಡ್ತಾ, ಇಷ್ಟು ದೊಡ್ಡ ಗ್ರಂಥವನ್ನು ಪ್ರಕಟಿಸಿದವರು ಕಾಮಧೇನು ಪುಸ್ತಕ ಭವನದವರು. ಇಷ್ಟು ದೊಡ್ಡ ಬೃಹತ್ ಕೃತಿಯನ್ನು ಪ್ರಕಟಿಸೋದು ಸುಲಭದ ಮಾತಲ್ಲ. ಅಲ್ಪಕಾಲದಲ್ಲಿ ಮುದ್ರಿಸಿದ್ದಾರೆ. ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಈ ಪುಸ್ತಕದ ಲಾಭವನ್ನು ಪಡೆಯುವ ವಿಧಾನ ಏನು? ಅನೇಕ ಶಬ್ದಗಳು ಒಂದು ತಲೆಮಾರಿನ ಜೊತೆ ಮಾಯವಾಗಿ ಹೋಗುತ್ತೆ. ನಮ್ಮ ತಾಯಿ ಬಳಸ್ತಾ ಇದ್ದ ಶಬ್ದಗಳು ನನಗೇ ಗೊತ್ತಿರಲಿಲ್ಲ, ಅವರಿಂದ ಕಲ್ತುಕೊಂಡದ್ದು. ನನ್ನ ಮಕ್ಕಳಿಗಾಗಲಿ ಅಥವಾ ಈಗಿನ ಕಾಲದವರಿಗಾಗಲಿ ಹೇಳಿದ್ರೆ ಆ ಅಂಥ ಶಬ್ದ ಇದೆಯಾ ಕನ್ನಡದಲ್ಲಿ? ಅರಗು ಅಂತ ಒಂದು ಶಬ್ದ ಇದೆ. ಅರಗು ಅಂತ ಹೇಳ್ತಂದರೆ ತಿಂದ ಆಹಾರ ಅರಗುತ್ತಾ ಅನ್ನೋ ಅರ್ಥವೇ ಬರುತ್ತೆ ನಮಗೆ. ಆದರೆ ಅರಗು ಅಂದರೆ ಸೈಡಲ್ಲಿ ಹೋಗೋದು, ಪಕ್ಕದಲ್ಲಿ ಹೋಗೋದು. ಮಗನೇ ಅರುಗಾಗಿ ಹೋಗೋ ಅಂತ ಹೇಳ್ತಂದರೆ ಒಂದು ಪಕ್ಕದಲ್ಲಿ ಹೋಗು. ವಾಹನವನ್ನು ನಡೆಸೋವಾಗ ಯಾವತ್ತೂ ಹೇಳೋರು ಅರುಗಿಗೆ ಹೋಗು ಅಂತ. ಆದರೆ ಆ ಶಬ್ದ ಬಹುಶಃ ಅವರಿಂದ ಹೊರಟೋಗುತ್ತೋ ಏನೋ ಗೊತ್ತಿಲ್ಲ. ಶಂಕರನ ಅನಂತನಾರಾಯಣ ಅವರು ತಮ್ಮ ಕಾಲದಲ್ಲಿ ತಾವು ಕಂಡಂಥ ಶಬ್ದಗಳು, ಕೇಳಿದಂಥ ಶಬ್ದಗಳು, ಅವುಗಳ ಅರ್ಥ ಇವೆಲ್ಲವನ್ನೂ ಬರೆದಿದ್ದಾರೆ. ಹಾಗಾಗಿ ಪ್ರಾಥಮಿಕವಾಗಿ ಒಂದು ಶಬ್ದದ ಅರ್ಥ ತಿಳ್ಕೋಬೇಕು ಅಂದರೆ ಜನಸಾಮಾನ್ಯ ಬಳಕೆಯ ದೃಷ್ಟಿಯಿಂದ ಅದರ ಮೂಲ ಅರ್ಥ ಏನು ಅಂತ ತಿಳಿಯೋದಕ್ಕೆ ಈ ಪುಸ್ತಕ ನೆರವಾಗುತ್ತೆ. ಅದೇ ನೀವು ಪರಿಷತ್ತಿನ ಅಥವಾ ಮತ್ತೊಂದು ಪುಸ್ತಕವನ್ನು, ಗ್ರಂಥವನ್ನು, ನಿಘಂಟನ್ನು ತೆಗೆದು ನೋಡ್ತು ಅಂದರೆ ಒಂದು ಶಬ್ದಕ್ಕೆ ಹತ್ತು ಅರ್ಥಗಳನ್ನು ಕೊಡ್ತಾರೆ. ಬೇರೆ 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 ಸಂದರ್ಭಕ್ಕೆ ತಕ್ಕ ಹಾಗೆ ಅರ್ಥಗಳು ಹೇಗೆ ಬದಲಾವಣೆಯಾಗ್ತಾ ಹೋಗುತ್ತೆ ಅನ್ನೋ ವಿವರಣೆ ಸಿಗುತ್ತೆ. ಅಷ್ಟು ಪಾಂಡಿತ್ಯಮಯವಾದ ವಿವರಣೆ ಕೆಲವರಿಗೆ ಬೇಕಾಗಬಹುದೇನೋ, ಆದರೆ ಎಲ್ಲರಿಗೂ ಅದು ಅನಗತ್ಯ. ಶ್ರೀಸಾಮಾನ್ಯನಿಗೆ ಪ್ರಾಥಮಿಕ ಪರಾಮರ್ಶ ನಿಘಂಟಾಗಿ Kannada Shabdartha Kosha ತನ್ನ ಸಾರ್ಥಕ ಸೇವೆಯನ್ನು ಸಲ್ಲಿಸುತ್ತೆ ಎನ್ನುವ ನಂಬಿಕೆ ನನ್ನದು. ಇಂತಹ ಒಂದು ಅದ್ಭುತ ಕೃತಿಯನ್ನು ಕನ್ನಡಿಗರಿಗೆ, ಕನ್ನಡ ಸಾಹಿತ್ಯ ಲೋಕಕ್ಕೆ ತಾವು ಅರ್ಪಿಸಿದ್ದೀರಿ. ಇದಕ್ಕೆ ಕಾರಣರಾದ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಪಟ್ಟಾಭಿರಾಮನ್ ಅವರಿಗೆ ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.